Audio Jungle.
ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಆಲೂರು ಇವರ ವತಿಯಿಂದ ಸಂತ ಶ್ರೇಷ್ಠ ಕನಕದಾಸರ ಜಯಂತಿಯನ್ನು ತಾಲೂಕು ಆವರಣದಲ್ಲಿ ಆಚರಿಸಲಾಯಿತು.
ಕಾರ್ಯಕ್ರಮವನ್ನು ತಹಶೀಲ್ದಾರ್ ನಂದಕುಮಾರ್ ಅವರು ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ದಾಸರಲ್ಲಿಯೇ ಶ್ರೇಷ್ಠವಾದವರು ಕನಕದಾಸರು. ಅವರ ಪದ್ಯ ಕೀರ್ತನೆಗಳು ಪ್ರಸ್ತುತ ಜೀವನಕ್ಕೂ ಅನ್ವಯವಾಗಿದೆ. ಅವರ ಆದರ್ಶ ತತ್ವಗಳು, ಗುಣಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕನಕದಾಸರು ಕೇವಲ ಒಂದು ಜಾತಿಗೆ ಸೀಮಿತರಾದವರಲ್ಲ, ಅವರು ಇಡೀ ಮನುಕುಲಕ್ಕೆ ಆದರ್ಶಪ್ರಾಯವಾಗಿದ್ದಾರೆ. ವರ್ಣ ಜಾತಿ ಪದ್ಧತಿ ವಿರುದ್ಧ ಆಗಿನ ಕಾಲದಲ್ಲಿ ತಮ್ಮ ಕೀರ್ತನೆಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. 16ನೇ ಶತಮಾನದಲ್ಲಿ ಜನಪ್ರಿಯವಾಗಿದ್ದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರಾಗಿದ್ದಾರೆ. ಕರ್ನಾಟಕ ಸಂಗೀತ ಮೂಲಭೂತ ಸಿದ್ಧಾಂತಗಳಿಗೆ ಪುರಂದರದಾಸರೊಂದಿಗೆ ಕಾಣಿಕೆ ನೀಡಿದ್ದಾರೆ. ಕನಕದಾಸರು ಮೂಲತಃ ದಂಡನಾಯಕರಾಗಿದ್ದವರು. ಯುದ್ಧವೊಂದರಲ್ಲಿ ಸೋತ ಅವರಿಗೆ ವೈರಾಗ್ಯ ಉಂಟಾಗಿ ಹರಿಭಕ್ತರಾಗಿದ್ದರು ಎಂದು ಹೇಳಲಾಗುತ್ತದೆ. ಪೋಷಕರು ಈಗಿನ ಮಕ್ಕಳಿಗೆ ಮೊಬೈಲ್ನಂಥ ಆಟೋಪಕರಣಗಳನ್ನು ದೂರವಿಟ್ಟು ಹಲವಾರು ಮಹನೀಯರ ಪುಸ್ತಕಗಳನ್ನು ನೀಡಿ ಅವರ ವಿಚಾರ, ತತ್ವ ಸಿದ್ಧಾಂತಗಳನ್ನು ತಿಳಿಸಿ ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಲು ಸಹಕಾರಿ ಮಾಡಿ ಎಂದರು. ಮುಖ್ಯ ಭಾಷಣಗಾರ ದಿಬ್ಬೂರು ಉಮೇಶ್ ಮಾತನಾಡಿ, ಕನಕದಾಸರು ಮನುಕುಲದ ಉದ್ಧಾರಕ್ಕಾಗಿ ನೀಡಿದ ಕೊಡುಗೆ ಅಪಾರ. ಅವರ ಆದರ್ಶಗಳು ಮನುಕುಲಕ್ಕೆ ದಾರಿದೀಪವಾಗಿವೆ. ಜಾತಿ ವ್ಯವಸ್ಥೆಯನ್ನು ವಿರೋಧಿಸುತ್ತಿದ್ದ ಕನಕದಾಸರು ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಎಂದು ಹಾಡಿ ಜಾತ್ಯತೀತ ದಾರ್ಶನಿಕರಾಗಿ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ ಎಂದರು.
ವಿಶ್ವವಿದ್ಯಾನಿಲಯ ಅಂತ ಒಂದು ದೊಡ್ಡ ವಿಶ್ವವಿದ್ಯಾನಿಲಯವನ್ನು ಕುರಿತು ನಾವು 1 ಗಂಟೆ, 2 ಗಂಟೆ, 3 ಗಂಟೆ ಮಾತಾಡೋದು ಸಾಕಾಗೋಲ್ಲ. ಸಂಕ್ಷಿಪ್ತವಾಗಿ ಅಂಥವರಿಗೆ ಒಂದು ನುಡಿ ನಮನವನ್ನು ಅಷ್ಟೇ ನಾವು ಸಲ್ಲಿಸ್ಕೊಳ್ಳದೆ ಹೊರತು, ಕನಕದಾಸರ ಒಳಹೊಕ್ಕು ನೋಡಬೇಕು ಅಂತಂದ್ರೆ ನೀವು ಕನಕದಾಸರು ಬರೆದಂತ ಸಾಹಿತ್ಯವನ್ನು ಓದಬೇಕು. ಆ ದೃಷ್ಟಿಯಿಂದ ಅಂತ ಒಂದು ಮೇರು ಪರ್ವತವನ್ನು ಕುರಿತು ನಾನೇನೋ ಮಾತಾಡ್ಬಿಡ್ತೀನಿ ಅಂತ ಭಾವಿಸಿದ್ರೆ ತುಂಬಾ ಚಿಕ್ಕವನಾಗ್ಬಿಡ್ತೀನಿ ನಾನು. ಹಾಗಾಗಿ ನಾನು ತುಂಬಾ ಚಿಕ್ಕವನಾಗಿ ಅವ್ರ ಕುರಿತು ಒಂದೆರಡು ಮಾತುಗಳನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ.
ಆದರೆ ಇಂದೂ ಸಹ ಅದು ಪ್ರಸ್ತುತವಾಗಿದೆ. ಈಗ ಮಹನೀಯರ ಬಗ್ಗೆ ಸಾಕಷ್ಟು ಮಾತನಾಡಿದ್ದಾರೆ, ಎಲ್ಲ ವೇದಿಕೆ ಮೇಲೆ ಗಣ್ಯರು ಮಾತಾಡಿದ್ದಾರೆ. ತುಂಬಾ ವಿವರವಾಗಿ ಮನಮುಟ್ಟುವಂತೆ ನಮ್ಮ ವಿಶೇಷ ಭಾಷಣಗಾರರು ಇವತ್ತು ಮಾತನಾಡಿದ್ದಾರೆ. ಅವರು ಹೇಳಿದ್ರು ಏನು, ಪುಸ್ತಕವನ್ನು ಓದಬೇಕು. ಹೌದು, ಇಂಥ ಮಹನೀಯರ ಬಗ್ಗೆ ನಮಗೆ ತಿಳುವಳಿಕೆ ಆಗಬೇಕು, ಅವರ ತತ್ವ ಆದರ್ಶಗಳು ಏನಿದೆ ಅಂತ ನಾವು ತಿಳಿಬೇಕು ಅಂದಾಗ ಆ ಪುಸ್ತಕಗಳನ್ನ ಓದಬೇಕು, ಆ ಪುಸ್ತಕಗಳನ್ನ ಅರ್ಥೈಸ್ಕೊಳ್ಬೇಕು. ಅರ್ಥೈಸ್ಕೊಳ್ಳೋದ್ರ ಜೊತೆಗೆ ನಾವು ಅದನ್ನ ಅನುಷ್ಠಾನಗೊಳಿಸಬೇಕು ಅಂತೇಳಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ ತಮಗೆಲ್ಲರಿಗೂ ವಂದಿಸ್ತಾ ಈ ಕಾರ್ಯಕ್ರಮಕ್ಕೆ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ CP Nandakumar, BEO Krishnegowda, taluk EO Srinivas, CDPO Mallesh, taluk JDS ಅಧ್ಯಕ್ಷ ಕೆಎಸ್ ಮಂಜೇಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಸ್ಎಸ್ ಶಿವಮೂರ್ತಿ, ಬಿಜೆಪಿ ತಾಲೂಕು ಅಧ್ಯಕ್ಷೆ ಉಮಾ ರವಿಪ್ರಕಾಶ್, ಕಸಬಾ ತಾಲೂಕು ಅಧ್ಯಕ್ಷ ಗೋಪಾಲಕೃಷ್ಣ, ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಚಿಕ್ಕೇಗೌಡ, ಹಿರಿಯ ಮುಖಂಡ ಬೀರೇಗೌಡ, ಮುಖ್ಯ ಭಾಷಣಗಾರ ದಿಬ್ಬೂರು ಉಮೇಶ್, ಡಿಎಸ್ಎಸ್ ಮುಖಂಡರಾದ ಅಜ್ಜನಹಳ್ಳಿ ರಂಗಯ್ಯ, ಗೇಕರವಳ್ಳಿ ಬಸವರಾಜು, ತಾಲೂಕು ಕುರುಬ ಸಂಘದ ಮುಖಂಡರುಗಳಾದ ನಿಂಗರಾಜು, ರಾಜಶೇಖರ್, ರವೇಗೌಡ, ಹರೀಶ್, ಸತೀಶ್ ಇತರರು ಉಪಸ್ಥಿತರಿದ್ದರು. ಪ್ರದೀಪ್, TV 46 Malenadu news, Aluru.